ನಮಸ್ಕಾರ.
ಹೌದು.
ಇವತ್ತು ನಾವು ಮಧುಮೇಹ ನಿರ್ವಹಣೆ, ಅಂದರೆ diabetes management ಬಗ್ಗೆ ಮಾತಾಡೋಣ. ನಮ್ಮ ಹತ್ರ ಒಂದು ಸಮಗ್ರ ಮಾರ್ಗದರ್ಶಿ ಇದೆ. ಅದಲ್ಲಿರೋ ಮುಖ್ಯ ವಿಷಯಗಳನ್ನ ಸ್ವಲ್ಪ ಡೀಪಾಗಿ ನೋಡೋಣ.
ಹೌದು, ನಮಸ್ಕಾರ. ಖಂಡಿತ. ಯಾಕಂದ್ರೆ ಮಧುಮೇಹ ಕಂಟ್ರೋಲ್ ಮಾಡೋದು ಅಂದ್ರೆ ಒಂದೇ ಒಂದು ವಿಷಯ ಅಲ್ಲ ನೋಡಿ ಇದು.
ಹೌದು.
ಹಂಗೆ ಹಲವು ವಿಷಯಗಳ ಒಂದು ಕಾಂಬಿನೇಷನ್. ಸೊ ಈ ಗೈಡ್ನಲ್ಲಿರೋ ಒಂದೊಂದೇ ಟೆಕ್ನಿಕ್ ಬಗ್ಗೆ ಮಾತಾಡೋಣ.
ಸರಿ, ಹಾಗಾದ್ರೆ ಮೊದಲು ಆಹಾರದ ಬಗ್ಗೆನೇ ಶುರು ಮಾಡೋಣ ಅಲ್ವಾ?
ಹೌದು.
ಅದೇ ಬಹಳ ಮುಖ್ಯ ಅಂತಂತಾರೆ.
ಹೌದೌದು, ಆಹಾರ ತುಂಬಾನೇ ಮುಖ್ಯ. ಇದರಲ್ಲಿ ಬ್ಲಡ್ ಶುಗರ್ ಕಂಟ್ರೋಲ್ ಮಾಡೋಕೆ ಹೆಲ್ಪ್ ಆಗೋ ಆಹಾರಗಳ ಬಗ್ಗೆ ಹೇಳಿದ್ದಾರೆ.
ಹೌದಾ?
ಹೌದು.
ಯಾವ ಥರ?
ಅಂದ್ರೆ ಈಗ ಕಂದು ಅಕ್ಕಿ, ಓಟ್ಸು, ಆಮೇಲೆ ಸೊಪ್ಪುಗಳು, ಪಾಲಕ್, ಮೆಂತ್ಯ ಸೊಪ್ಪು ಇವೆಲ್ಲ ಒಳ್ಳೇದು. ಹಾಗೇನೆ ಮೊಟ್ಟೆ, ಮೀನು, ಕಾಳುಗಳು, ಚೆನ, ರಾಜ್ಮಾ ಇವು ಕೂಡ ಸಹಾಯ ಮಾಡುತ್ತವೆ.
ಓಕೆ, ಹಾಗಾದ್ರೆ ಯಾವುದನ್ನ ಅವಾಯ್ಡ್ ಮಾಡಬೇಕು ಅಂತಾನೂ ಹೇಳಿರ್ತಾರಲ್ಲ?
ಹೌದು, ಖಂಡಿತ. ಈಗ ಬಿಳಿ ಅಕ್ಕಿ, ಮೈದಾಯಿಂದ ಮಾಡಿರೋ ಪದಾರ್ಥಗಳು, ಆಮೇಲೆ ಸಕ್ಕರೆ ಜಾಸ್ತಿ ಇರೋ ಜ್ಯೂಸು, ಕೂಲ್ ಡ್ರಿಂಕ್ಸು, ಡೀಪ್ ಫ್ರೈ ಮಾಡಿರೋ ತಿಂಡಿಗಳು, ಇವನ್ನೆಲ್ಲ ಯಾಕೆ ಕಮ್ಮಿ ಮಾಡಬೇಕು ಅಥವಾ ಬಿಡಬೇಕು ಅಂತಾನೂ ಹೇಳಿದ್ದಾರೆ.
ಆ ಹಾ ಯಾಕೆ? ಅದೇನ್ ಮಾಡ್ತವೆ?
ಕಾರಣ ಸಿಂಪಲ್. ಇವೆಲ್ಲ ಇದೆಯಲ್ಲ, ರಕ್ತದಲ್ಲಿರೋ ಸಕ್ಕರೆ ಮಟ್ಟವನ್ನ ಹಂಗೆ ಫಟ್ಟಂತ ಜಾಸ್ತಿ ಮಾಡ್ಬಿಡ್ತವೆ. ನಮಗೆ ಬೇಕಾಗಿರೋದು ನಿಧಾನವಾಗಿ ಎನರ್ಜಿ ಕೊಡುವ ಆಹಾರಗಳು. ಅದು ಮುಖ್ಯ.
ಸರಿ ಸರಿ, ಇದು ಅರ್ಥ ಆಯ್ತು. ಈಗ ಆಹಾರದ ಜೊತೆಗೆ ವ್ಯಾಯಾಮ ಕೂಡ ಅಷ್ಟೇ ಮುಖ್ಯ ಅಲ್ವಾ? ಆ ಬಗ್ಗೆ ಏನು ಹೇಳ್ತಾರೆ?
ಹೌದು, ವ್ಯಾಯಾಮದ ಪ್ರಾಮುಖ್ಯತೆ ಬಗ್ಗೆನೂ ಚೆನ್ನಾಗಿ ಹೇಳಿದ್ದಾರೆ. ಯಾಕಂದ್ರೆ ವ್ಯಾಯಾಮ ಮಾಡಿದ್ರೆ ನಮ್ಮ ದೇಹ ಇನ್ಸುಲಿನ್ ಅನ್ನ ಸರಿಯಾಗಿ ಬಳಸ್ಕೊಳಕ್ಕೆ ಕಲಿಯುತ್ತೆ. ಅದಕ್ಕೆ ಇನ್ಸುಲಿನ್ ಸೆನ್ಸಿಟಿವಿಟಿ ಅಂತಾರೆ, ಅದು ಇಂಪ್ರೂವ್ ಆಗುತ್ತೆ.
ಎಷ್ಟು ಮಾಡಬೇಕು?
ಸಾಮಾನ್ಯವಾಗಿ ದಿನಕ್ಕೆ ಒಂದು 30ರಿಂದ 45 ನಿಮಿಷ. ವಾರದಲ್ಲಿ ಒಂದು 5 ದಿನನಾದ್ರೂ ಮಾಡೋದು ಒಳ್ಳೇದು.
ಏನ್ ಮಾಡ್ಬೋದು? ವಾಕಿಂಗ್?
ಹೌದು, ವಾಕಿಂಗ್ ತುಂಬಾ ಒಳ್ಳೇದು. ಅಥವಾ ಈಜು, ಸೈಕ್ಲಿಂಗ್, ಯೋಗ ಕೂಡ ಹೆಲ್ಪ್ ಆಗುತ್ತೆ. ಯೋಗದಲ್ಲಿ ಸೂರ್ಯ ನಮಸ್ಕಾರ, ಪ್ರಾಣಾಯಾಮ ಇವೆಲ್ಲ ಒಳ್ಳೇದು.
ಓಕೆ, ಇದು ಕೂಡ ಗಮನದಲ್ಲಿಡಬೇಕಾದ ವಿಷಯ. ಸರಿ, ಇನ್ನೊಂದು ಮುಖ್ಯವಾದದ್ದು ಬ್ಲಡ್ ಶುಗರ್ ಲೆವೆಲ್ ಚೆಕ್ ಮಾಡ್ಕೊಳ್ಳೋದು. ಅದರ ಬಗ್ಗೆ.
ಖಂಡಿತ, ರೆಗ್ಯುಲರ್ ಆಗಿ ಮಾನಿಟರ್ ಮಾಡ್ಲೇಬೇಕು. ಅದ್ರಿಂದ ನಮ್ಗೆ ನಮ್ಮ ಸ್ಥಿತಿ ಗೊತ್ತಾಗುತ್ತೆ.
ನಾರ್ಮಲ್ ಲೆವೆಲ್ಸ್ ಎಷ್ಟಿರಬೇಕು?
ಸಾಮಾನ್ಯವಾಗಿ ಫಾಸ್ಟಿಂಗ್ ಅಲ್ಲಿ, ಅಂದ್ರೆ ಬೆಳ್ಳಗ್ಗೆ ಏನೂ ತಿನ್ನೋ ಮುಂಚೆ 70ರಿಂದ 100 mgdl ಒಳಗಿರ್ಬೇಕು. ಊಟ ಆದ್ಮೇಲೆ ಒಂದ್ 2 ಗಂಟೆ ಬಿಟ್ಟು ಚೆಕ್ ಮಾಡಿದ್ರೆ 140 mgdlಗಿಂತ ಕಮ್ಮಿ ಇರ್ಬೇಕು.
HbA1c ಅಂತ ಟೆಸ್ಟ್ ಇದೆಯಲ್ಲ?
ಹೌದು, ಅದು ಬಹಳ ಮುಖ್ಯ. HbA1c ಅಂದ್ರೆ ಅದು ನಮ್ಮ ಕಳೆದ 3 ತಿಂಗಳ ಆವರೇಜ್ ಶುಗರ್ ಲೆವೆಲ್ ತೋರ್ಸುತ್ತೆ. ಅದು 7%ಗಿಂತ ಕಡಿಮೆ ಇರೋ ಹಾಗೆ ನೋಡ್ಕೊಳ್ಳೋದು ನಮ್ ಗುರಿಯಾಗಿರ್ಬೇಕು. ಇದು ಜಾಸ್ತಿ ಆದ್ರೆ ಮುಂದೆ ಕಾಂಪ್ಲಿಕೇಶನ್ಸ್ ಬರೋ ಚಾನ್ಸ್ ಜಾಸ್ತಿ.
ಓಕೆ. ಇನ್ನು ಡಾಕ್ಟರ್ ಕೊಡೋ ಔಷಧಿಗಳು, ಮೆಟ್ಫಾರ್ಮಿನ್, ಇನ್ಸುಲಿನ್ ಇವುಗಳ ಬಗ್ಗೆ?
ಅದರ ಬಗ್ಗೆನೂ ಗೈಡ್ಲೈನ್ಸ್ ಸ್ಪಷ್ಟವಾಗಿದೆ. ಡಾಕ್ಟರ್ ಏನ್ ಪ್ರಿಸ್ಕ್ರೈಬ್ ಮಾಡಿರ್ತಾರೋ ಅದು, ಮೆಟ್ಫಾರ್ಮಿನ್ ಇರ್ಬೋದು ಅಥವಾ ಬೇರೆ ಮಾತ್ರೆಗಳು, ಇನ್ಸುಲಿನ್ ಇಂಜೆಕ್ಷನ್ ಇರ್ಬೋದು, ಅವುಗಳನ್ನ ಅವ್ರು ಹೇಳಿದ ಟೈಮಿಗೆ ಹೇಳಿದ ಡೋಸ್ನಲ್ಲಿ ತಪ್ಪದೇ ತಗೋಬೇಕು. ಇದು ಬಹಳ ಬಹಳ ಮುಖ್ಯ.
ನಾವೇನಾದ್ರೂ ಡೋಸ್ Change ಮಾಡೋದು ಅಥವಾ ನಿಲ್ಲಿಸೋದು ಮಾಡಿದ್ರೆ?
ಅಯ್ಯೋ, ಖಂಡಿತ ಮಾಡಬಾರ್ದು. ಡಾಕ್ಟರ್ ಸಲಹೆ ಇಲ್ಲದೆ ಹಾಗೆ ಮಾಡಿದ್ರೆ ತುಂಬಾನೇ ಅಪಾಯಕಾರಿಯಾಗಬಹುದು. ಸೆಲ್ಫ್ ಮೆಡಿಕೇಶನ್ ಮಾಡ್ಲೇಬಾರ್ದು.
ಸರಿ, ಔಷಧಿ ಆಯ್ತು. ಮಾನಸಿಕ ಒತ್ತಡದ ಬಗ್ಗೆ ಏನು ಹೇಳಿದ್ದಾರೆ? ಸ್ಟ್ರೆಸ್ ಕೂಡ ಎಫೆಕ್ಟ್ ಮಾಡುತ್ತಾ?
ಖಂಡಿತವಾಗ್ಲು. ಸ್ಟ್ರೆಸ್ ಇದ್ರೆ ಅದು ಕೂಡ ಬ್ಲಡ್ ಶುಗರ್ ಲೆವೆಲ್ ಮೇಲೆ ಪರಿಣಾಮ ಬೀರುತ್ತೆ. ಶುಗರ್ ಜಾಸ್ತಿ ಆಗಬಹುದು.
ಹೌದಾ? ಹಾಗಾದ್ರೆ ಅದನ್ನ ಹೇಗೆ ಕಂಟ್ರೋಲ್ ಮಾಡೋದು?
ಅದಕ್ಕೆ ಧ್ಯಾನ ಮಾಡೋದು, ಡೀಪ್ ಬ್ರೀದಿಂಗ್ ಎಕ್ಸಸೈಸ್ ಮಾಡೋದು, ಮತ್ತೆ ತುಂಬಾ ಮುಖ್ಯವಾಗಿ ದಿನಾ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಬೇಕು. ಕನಿಷ್ಠ ಒಂದು 7-8 ಗಂಟೆಗಳ ನಿದ್ದೆ ಬೇಕು. ಇದೆಲ್ಲ ಸ್ಟ್ರೆಸ್ ಕಮ್ಮಿ ಮಾಡಕ್ಕೆ ಸಹಾಯ ಮಾಡುತ್ತೆ.
ನಿದ್ದೆನೂ ಇಂಪಾರ್ಟೆಂಟ್ ಅಂದ ಹಾಗಾಯ್ತು. ಸರಿ, ಇನ್ನು ಕೆಟ್ಟ ಅಭ್ಯಾಸಗಳು, ಅಂದ್ರೆ ಸ್ಮೋಕಿಂಗ್, ಡ್ರಿಂಕಿಂಗ್ ಬಗ್ಗೆ?
ಹೌದು, ಅದ್ರ ಬಗ್ಗೆನೂ ಸಲಹೆ ಇದೆ. ಸ್ಮೋಕಿಂಗ್ ಮಾಡಿದ್ರೆ ಅದು ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನ ಜಾಸ್ತಿ ಮಾಡುತ್ತೆ. ಅಂದ್ರೆ ಬಾಡಿ ಇನ್ಸುಲಿನ್ಗೆ ಸರಿಯಾಗಿ ರೆಸ್ಪಾಂಡ್ ಮಾಡಲ್ಲ. ಮದ್ಯಪಾನ, ಅಂದ್ರೆ ಆಲ್ಕೋಹಾಲ್, ಅದರಿಂದ ಬ್ಲಡ್ ಶುಗರ್ ಲೆವೆಲ್ ಸಡನ್ ಆಗಿ ಹೆಚ್ಚು ಕಮ್ಮಿ ಆಗ್ಬೋದು. ಹೈಪೋಗ್ಲೈಸೀಮಿಯಾ ಆಗೋ ಚಾನ್ಸೂ ಇರುತ್ತೆ.
ಹಾಗಾದ್ರೆ ಅವೆರಡನ್ನೂ ಬಿಡೋದೇ ಒಳ್ಳೆಯದು.
ಹೌದು, ಪೂರ್ತಿಯಾಗಿ ಬಿಡೋದು ಬೆಸ್ಟ್. ಆಗದಿದ್ರೆ ಅಟ್ಲೀಸ್ಟ್ ತುಂಬಾನೇ ಕಮ್ಮಿ ಮಾಡಬೇಕು. ಡಾಕ್ಟರ್ ಜೊತೆ ಮಾತಾಡಿ ನಿರ್ಧಾರ ತಗೋಬೇಕು.
ಸರಿ, ಇನ್ನೊಂದು ವಿಷಯ, ರೆಗ್ಯುಲರ್ ಹೆಲ್ತ್ ಚೆಕಪ್ಸ್. ಅದರ ಬಗ್ಗೆನೂ ಒತ್ತಿದ್ಯಾ?
ಹೌದೌದು, ಅದು ಬಹಳ ಮುಖ್ಯ. ಯಾಕಂದ್ರೆ ಡಯಾಬಿಟೀಸಿಂದ ಬೇರೆ ಅಂಗಗಳ ಮೇಲೆ ಪರಿಣಾಮ ಆಗ್ಬೋದು. ಹಾಗಾಗಿ ನಿಯಮಿತವಾಗಿ ಕಣ್ಣಿನ ಪರೀಕ್ಷೆ ಮಾಡಿಸ್ಬೇಕು, ಡಯಾಬಿಟಿಕ್ ರೆಟಿನೋಪಥಿ ಇದೆಯಾ ಅಂತ ನೋಡೋಕೆ. ಕಿಡ್ನಿ ಫಂಕ್ಷನ್ ಟೆಸ್ಟ್ ಮಾಡಿಸ್ಬೇಕು. ಯೂರಿನಲ್ಲಿ ಮೈಕ್ರೋ ಆಲ್ಬ್ಯುಮಿನ್ ಇದೆಯಾ ಅಂತ ಚೆಕ್ ಮಾಡ್ತಾರೆ. ಆಮೇಲೆ ಪಾದಗಳನ್ನ ಪ್ರತಿದಿನ ಪರೀಕ್ಷಿಸಬೇಕು. ನರಗಳಿಗೆ ಹಾನಿ, ಅಂದ್ರೆ ನ್ಯೂರೋಪತಿ ಆಗಿದ್ರೆ ಗೊತ್ತಾಗುತ್ತೆ. ಜೊತೆಗೆ ಬಿಪಿ, ಕೊಲೆಸ್ಟ್ರಾಲ್ ಲೆವೆಲ್ಸ್ ಕೂಡ ಕಂಟ್ರೋಲ್ನಲ್ಲಿರ್ಬೇಕು.
ಹ್ಮ್ ಹ್ಮ್ ಹ್ಮ್. ಇಷ್ಟೆಲ್ಲ ಇದೆಯಾ? ಓಕೆ. ಕೊನೆಯದಾಗಿ ಏನಾದ್ರೂ ಮನೆ ಮದ್ದು, ಅಂದ್ರೆ ಟ್ರೆಡಿಷನಲ್ ರೆಮಿಡೀಸ್ ಬಗ್ಗೆ ಹೇಳಿದಾರಾ?
ಹೌದು, ಕೆಲವು ಸಾಂಪ್ರದಾಯಿಕ ಪದಾರ್ಥಗಳ ಬಗ್ಗೆನೂ ಉಲ್ಲೇಖ ಇದೆ. ಈಗ ಮೆಂತ್ಯ, ದಾಲ್ಚಿನ್ನಿ, ಚಕ್ಕೆ, ನೇರಳೆ ಹಣ್ಣಿನ ಬೀಜ, ಹಾಗಲ್ಕಾಯಿ.
ಹೌದು, ಇವುಗಳನ್ನೆಲ್ಲ ಕೇಳಿರ್ತೀವಿ.
ಹೌದು, ಇವೆಲ್ಲ ಬ್ಲಡ್ ಶುಗರ್ ಲೆವೆಲ್ಸ್ ಅನ್ನ ನೈಸರ್ಗಿಕವಾಗಿ ಕಂಟ್ರೋಲ್ ಮಾಡೋಕೆ ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡಬಹುದು ಅಂತ ಹೇಳಲಾಗಿದೆ. ಆದ್ರೆ ಇಲ್ಲಿ ಒಂದು ವಿಷಯ ನೆನ್ಪಿಡಿ, ಇವು ಯಾವತ್ತೂ ಡಾಕ್ಟರ್ ಕೊಟ್ಟಿರೋ ಟ್ರೀಟ್ಮೆಂಟ್ಗೆ ಬದಲಾಗಿ ಅಲ್ಲ.
ಓ, ಅಂದ್ರೆ ಪೂರಕವಾಗಿ ಬಳಸ್ಬೋದೇ ಹೊರತು ಅದನ್ನೇ ನಂಬ್ಕೊಂಡಿರಬಾರದು.
ಖಂಡಿತ. ವೈದ್ಯರ ಸಲಹೆ ಪಡೆದು ಅವರ ಟ್ರೀಟ್ಮೆಂಟ್ ಜೊತೆಗೆ ಬೇಕಿದ್ರೆ ಪೂರಕವಾಗಿ ಬಳಸ್ಬೋದು ಅಷ್ಟೇ. ಅದನ್ನೇ ಮುಖ್ಯ ಚಿಕಿತ್ಸೆ ಅನ್ಕೋಬಾರ್ದು.
ಸರಿ, ಒಟ್ನಲ್ಲಿ ಹೇಳೋದಾದ್ರೆ ಮಧುಮೇಹ ನಿರ್ವಹಣೆ ಅನ್ನೋದು ಒಂದು ಕಾಂಪ್ರಹೆನ್ಸಿವ್ ಅಪ್ರೋಚ್ ಅಲ್ವಾ? ಒಂದೇ ವಿಷಯ ಅಲ್ಲ.
ನಿಜ. ಇದೊಂದು ಹಂಗೆ ಸಮಗ್ರ ಪ್ರಕ್ರಿಯೆ. ಸರಿಯಾದ ಆಹಾರ, ತಪ್ಪದೆ ವ್ಯಾಯಾಮ, ಡಾಕ್ಟರ್ ಹೇಳಿದ ಹಾಗೆ ಔಷಧಿ, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಮತ್ತೆ ರೆಗ್ಯುಲರ್ ಚೆಕಪ್ಸ್, ಇವೆಲ್ಲವೂ ಒಂದಕ್ಕೊಂದು ಪೂರಕವಾಗಿ ಸಾಗ್ಬೇಕು. ಒಂದನ್ನ ಮಾಡಿ ಇನ್ನೊಂದನ್ನ ಬಿಡೋ ಹಾಗಿಲ್ಲ.
ಇಷ್ಟೆಲ್ಲಾ ವಿಷಯಗಳನ್ನ ನಮ್ಮ ಪ್ರತಿದಿನದ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು, ಅದು ಒಂದು ಹೊರೆ ಅಂತ ಅನ್ಸದೆ ಸಹಜವಾಗಿ ಮಾಡ್ಕೊಂಡು ಹೋಗೋದು, ಅದೇ ನಿಜವಾದ ಚಾಲೆಂಜ್ ಅನ್ಸುತ್ತೆ ಅಲ್ವಾ?
ಹೌದು. ಅದನ್ನ ಹೇಗೆ ನಮ್ಮ ಲೈಫ್ ಸ್ಟೈಲ್ನ ಒಂದು ಭಾಗ ಮಾಡ್ಕೋಬೇಕು ಅನ್ನೋದೇ ದೊಡ್ಡ ಸವಾಲು. ಆದ್ರೆ ಅದು ಸಾಧ್ಯ ಇದೆ. ನಿಧಾನವಾಗಿ ಶುರು ಮಾಡ್ಬೇಕು ಅಷ್ಟೇ.
ಖಂಡಿತ. ಈ ಮಾರ್ಗದರ್ಶಿಯ ಮುಖ್ಯ ಅಂಶಗಳನ್ನ ನಾವೀಗ ಚರ್ಚೆ ಮಾಡಿದ್ದೀವಿ. ಕೇಳುಗರಿಗೆ ಇದು ಉಪಯುಕ್ತ ಆಗುತ್ತೆ ಅಂತ ಭಾವಿಸ್ತೀನಿ.
ಖಂಡಿತವಾಗ್ಲೂ.